ಓನಿಲ್ಲ, ಓನ್ ನೋಡ್ತಾ ಇದೆಯಾ? ಅಜ್ಜಿ ತಡೆ ಮೇಲೆ ಮನ್ಗಿದ್ದೀರಾ? ಛೆ, ಕಳ್ಳ. ಓನು ಓನ್ ನೋಡ್ತಿದ್ದೀರಾ? ನಿದ್ದೆ ಬಂದಿಲ್ವಾ? ನಿದ್ದೆ ಬಂದಿಲ್ವಾ ಬಂಗಾರಿಗೆ? ನಾಯಿ ಕಣವು, ನಾಯಿ ನಾಯಿ ಬೊಗಳ್ತಾವೆ. ಕಣ್ಣ ಪಿಳಿ ಪಿಳಿ ಅಂತ ಬಿಡ್ತಾ ಇದ್ದೀರಾ? ಕಣ್ಣ ಪಿಳಿ ಪಿಳಿ ಅಂತ ಆಳ್ಗರಿ ನಾಯಿ ಯಾಕೆ ಬೊಗಳ್ತಿದಾವು? ನಾಯಿ ಬೊಗಳ್ತಾವ ಕಣಪ್ಪ ನಾಯಿ. ಎದ್ರಕಬೇಡ ಎದ್ರಕಬೇಡ, ಓಡ್ಸು ಚೈ ಅಂತ. ಏನ್ ನೋಡ್ತಿದ್ದೀ ಹಿಂಗೆ? ಓನ್ ನೋಡ್ತಿದ್ದೀರಿ? ಅಜ್ಜಿ ಯಾವಾಗ್ಲೂ ಎತ್ಕೋತಾಳೆ ಅಂತ ನೋಡ್ತಿದ್ದೀರಾ? ನೀನ್ ಬಿಟ್ಟು ಒಯ್ತಾನೆ ಇಲ್ಲ ಕಣವ ನಾನು. ನಿನ್ ಮಗ ನೋಡ್ಕೊಂಡೇ ಕುತ್ಕೊಂಡಿನಿ. ಅಲ್ಲಿ ನಿಮ್ಮಪ್ಪ ಬೈತಾನೆ, ಬರ್ದೆ ಅಲ್ಲೇ ಏನ್ ಮಾಡ್ತಿದ್ದೀ ಬವ್ವ? ನಾನು ನನ್ನ ಮಗನ್ ನೋಡಕ್ ಹೋಯ್ತೀನಿ ಅಂತ ಕರಿತಾವನ್ ಕಣವ. ಹೋಗಣ, ಪಪ್ಪನ್ ಕಳ್ಸನ? ಏಚು ನಿಮ್ಮ ಏನ್ ನೋಡ್ತಾ ಇದೀರಿ? ನಿದ್ದೆ ಬತ್ತಲ್ವಾ? ಅಜ್ಜಿ ನೀರ್ ಕಾಯಿಸ್ತೈತೆ. ನಿಮ್ಮ ಅಜ್ಜಿ ನೀರ್ ಕಾಯಿಸ್ತದೆ ಕಣವ. ನಿಂಗೆ ನೀರು ಏಕೆ ಹತ್ತಿರ ಸ್ನಾನ ಮಾಡುವಾಗ? ಈಗ ಮಾತ್ರ ಪಿಳಿ ಪಿಳಿ ಅಂತ ಕಂಡ್ಬಿಡು. ಸ್ನಾನ ಮಾಡುವಾಗ ರಚ್ಚೆ ಹಿಡ್ಕೊಂಬಿಡು. ನೋಡು, ನಿನ್ನ ನೋಡ್ಕೊಂಡೆ ಕೂತೀವಿ ನಾನು ನಿಮ್ಮ ಅತ್ತೆನುವೆ. ಬಂದ್ಯಾ ಊರ್ಗ್ ಹೋಗದ? ಯಾವಾಗ ಬಂದಿರಿ ಊರ್ಗ್ ಹೋಗದ? ಹೋಗೋಣ ಈಗ? ಹ್ಞೂ ದುಂಡ ಓ ಹಾಕಪ್ಪ ಹಾಕೆ. ಓನ್ ಎತ್ತಕಂದ ಓನ್ಲ ಆಯ್ತು, ಏನ್ಲ ಆಯ್ತು ನಿಂಗೆ? ಯಾಕೆ ಅಳ್ಬ್ಯಾಡ್ದು? ಮರಿ ಅಲ್ವಾ? ಹೊಟ್ಟೆ ಸಿತ್ತದ ನಿಂಗೆ? ಹೊಟ್ಟೆ ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ಯಾಕವ ಯಾಕೆ ಅಳ್ತಾರದು? ಹೊಟ್ಟೆ ಹಸಿದೇನೋ ಕಣತೆ, ಹಾಲು ಕುಡ್ಸನ? ಹೊಟ್ಟೆ ಹಸಿದವ ಅದ್ ಕೇಳ್ತಿದ್ಯಾ? ಬೇಡ ಬೇಡ, ಈಗ ಹಾಲು ಕುಡಿಬೇಡ, ಸ್ನಾನ ಮಾಡ್ಕೊ ಬಂದ್ಬಿಡು, ಆಮೇಲೆ ಹಾಲು ಕುಡ್ಕೊಂಡು ಮನೆ ಕಳರಿ. ಅಯ್ಯೋ ಕಿರ್ಚದ್ ನೋಡಿ, ಕಿರ್ಚದ ಕೊತ್ತಿಮರಿ ಹಂಗೆ. ಸುಮ್ಮನಿರು ಸುಮ್ಮನಿರು ಆಯ್ತು. ಕುಡಿಸ್ಬೇಡ ಸುಮ್ಮನಿರು. ಹಾಲ ನೀರು ಬೇಡವಾ? ನೀರು ಯಾಕೆ ಮುಂಚೆ ಕುಡಿಸ್ಬಾರ್ದು, ನೀರು ಇದಾದ್ಮೇಲೆ ಕುಡಿಸುವಂತೆ ಸುಮ್ಮನಿರು. ಹಂಗಲ್ಲ ಕಣತೆ, ಹೊಟ್ಟೆ ಹಸ್ತದೇನೋ ಅಳ್ತಾನೆ ಅಂತ. ಏನಾಯ್ತಲ್ಲ ಸುಮ್ಮನಿರು, ಹಾಲು ಕುಡಿಸ್ ತಕ್ಷಣ ನೀರು ಬೇಡ್ದು ಬಿಟ್ಟು ಅಮ್ಮಾಯಿ ಹೊಟ್ಟೆ ತುಂಬ ಹಾಲು ಕುಡಿಸ್ಬಿಟ್ರೆ ಮನೆ ಕತನ ಸಂದ್ ಗಂಟೆ ಬೇಕಾರೆ ಮನಸ್ಬಿಟ್ರೆ ನೀನು ಆರಾಮಾಗಿ ನೀರು ಇಕ್ಕೋಬೋದು. ಆಯ್ತು ಬತ್ತೆ, ಮೇಲೆ ಕುತ್ಕೋ. ಅದಕ್ಕೆ ಕೇಳ್ಕೊತೀವಿ ಅಕ್ಕ, ಬಾ ಮೇಲೆ ಕುತ್ಕೋ. ಏ ಬೇಡಕ್ಕ ಸುಮ್ಮನಿರು. ಬಿಸಿ ಬಿಸಿ ಬಾಣ್ತಿ ಕೈದುಳು ಕಾಲ್ದುಳು ಆಯ್ಕಿಲ್ವಾ? ನಾನೇ ಅಂತಲ್ಲ, ಆಚೆಯಿಂದ ಯಾರೇ ಬಂದ್ರು ಮಂಚದ ಮೇಲೆ ಕುತ್ಕೊಳ್ಳಿ ಅನ್ಬೇಡ. ಹಸ್ ಮೊಗ ಹಸ್ ಬಾಣ್ತಿ ಸಮಯ ಇಕ್ಲ ಕಾಲ್ದುಳು ಕೈದುಳು ಆಯ್ತದೆ. ಮಂಚದ ಮೇಲೆ ನೀನು ಒಬ್ಳೇ ಇರಬೇಕು ಮಗ, ನೀನು ಇಬ್ರೆಯ, ಸರಿಯಾ? ಅಂಕನವ ಇಲಾಟ ಆಡ್ಬೇಡ. ಅಪರೂಪಕ್ಕೆ ಆಗದೆ ಅವ ಜೋಪಾನಾಗ ನೋಡ್ಕೊ ನೀನು, ಹಂಗೆ ಹಿಂಗೆ ಅನ್ಬೇಡ. ನಾನು ಆಸ್ಪತ್ರೆಯಿಂದ ಹಿಂಗೆ ಬಂದೆ, ಹೋಗೇ ಇಲ್ಲ. ಬರ್ತೀನಿ, ರಾಜ್ ಫೋನ್ ಮಾಡ್ತಾನೆ ಬವ್ವ ಇರವ ಇಲ್ಲ ಅಂಗಡಿ ತಗೋ, ನಾನು ಹೋಗಿ ನೋಡ್ಕೊಬತ್ತೀನಿ ಮಗವ ಅಂತ. ಅವ್ನಿಗೋಲಿ ಇರಕ್ಕೆ ಆಯ್ತಲ್ಲ. ಓಹೋ, ಏನ್ ಕಿರ್ಚ್ತಾನಲ್ಲ, ರೋಡ್ ಗಂಟೆ ಕೇಳಿಸ್ತಾ ಇದೆ ಕಿರ್ಚ್ತಾರದು. ಪುಟಾಣಿ, ಯಾಕಪ್ಪ ಕೇಳ್ತಾರದ್ ನೀವು? ಹೊಟ್ಟೆ ಹಸಿದದ? ಇರುದ್ ಬಿಡದ, ಬನ್ನಿ, ಹಾಲು ಕುಡ್ಸೋದ್ ಬೇಡ, ಆಮೇಲೆ ಒಟ್ಟಿಗೆ ಹಾಲು ಕುಡ್ಕೊಂಡ್ ಮನಿಕತ್ತಾನಂತೆ. ಹ್ಞೂ, ನಾನು ಹಂಗಂದೆ. ಅದಿದಾವ ನೀರು? ಹ್ಞೂ ಕಾದವೆ. ಎಣ್ಣೆಗಿನ್ನ ಸಾವಿರ ರೀ ಮುಗಿಗೆ. ಹ್ಞೂ ಸಾವಿರ್ತೀನಿ, ಒಂದು ಹತ್ತು ನಿಮಿಷ ಆಗಲಿ, ಆಮೇಲೆ ಉಯ್ಯೂರಿ. ಹಾಂ ಸರಿ ಸರಿ ಆಯ್ತು. ಕೈ ಎಣ್ಣೆ ಹಾಕು ಅಂದ್ರೆ ಕೇಳಕ್ಕೆ ಒಲೆ ಅವಳು. ನಾವೆಲ್ಲ ಕೈ ಎಣ್ಣೆ ಕಾಯಿಸೋದು ತಿಕ್ತಿತ್ತು, ಈಗೆಲ್ಲ ಅದನ್ನೇ ಹಾಕ್ತಿದ್ವಪ್ಪ, ಏನಾಯ್ತಿತ್ತು? ಅಯ್ಯೋ ರಾಣಿ ಬೇಡ ಬೇಡ ಅಂದ್ಬಿಟ್ಟು ಅಂಗಡಿಲಿ ತರ್ಸೋಳಲ್ಲ, ಅದೆಂಥದ್ದು ಬೇಬಿ ಎಣ್ಣೆ ಅಂತೆಲ್ಲ, ಅದು ಹಾಕು ಹಾಕು ಅಂತಾಳೆ. ಅಯ್ಯೋ ನಮ್ಮ ಮಾತು ಕೇಳಾರ ಬಿಗ್ರಿ ಅವರು, ಹಾಕಿ ಅತ್ತಾಗ ಅದನ್ನೇ. ಈಗ ಯಾರು ಕೈ ಎಣ್ಣೆ ತಿಕ್ತಾ ಕೂತ್ಕೊಂಡರು ಎಲ್ಲ ಅದನ್ನೇ ಹಾಕೋದು. ಹ್ಞೂ ಹಾಕಿ. ಹ್ಞೂ ಸರಿ ಆಯಿತು, ಕೂತ್ಬಿಡಿ. ಹಾಂ ನಾನು ಊರಿಗೆ ಹೋಯ್ತೀನಿ ಇವತ್ತು.
ಅಯ್ಯೋ ಹಿರಿಯದು ಏನು ಊರು ಊರು ಅಂದಿರಿ, ಏನು ಮಾಡ್ಬೇಕಿತ್ತಲ್ಲಿ? ಊರಂತೆ ಇರ್ಬೇಕ್ತಿಯಮ್ಮ. ಅಯ್ಯೋ ಅಕ್ಕ, ನಾನು ಯಾವಾಗ ಬಂದಳು ಆಸ್ಪತ್ರೆಯಿಂದ ಹಿಂಗೆ ಬಂದೀನಿ. ಆಲೆ ಒಂದು ವಾರದ ಮ್ಯಾಲಾಯ್ತು. ಊರ್ ಕಡೆಗೆ ತಿರ್ಗೆ ನೋಡಿಲ್ಲ. ಅವನು ಫೋನ್ ಮಾಡ್ತಾನೇನೋ, ಬವ್ವ ಬವ್ವ ನಾನು ಹೋಗಿ ಮಗ ನೋಡ್ಬೇಡ್ವಾ, ಅದಕ್ಕೆ ಅಲ್ಲೇ ಕೂತಿದ್ದೀರಿ ಇಬ್ರುವೆ ಅಂತ. ಅದಕ್ಕೆ ಹೋಯ್ತೀನಿ. ನನಗೂ ಮಗ ಬಿಟ್ಬಿಟ್ಟು ಹೋಗಕ್ಕೆ ಮನಸ್ಸೇ ಇಲ್ಲ, ಎತ್ಕ ಎತ್ಕ ಕೂತ್ಕೊಳ್ಳಂಗಾಯ್ತದೆ. ಪಾಪ ಅವನುವೇ ಮಗ ನೋಡ್ಬೇಕಂತಾನೆ ಬರಲಿ. ಅಯ್ಯೋ ಬರ್ಲಿ ಯಾಕೆ, ನೀವು ಹೋದ್ಮೇಲೆ ಬರ್ಬೇಕಾ? ಅಂಗಡಿ ಬಾಕ್ಲಾಕ್ಬಿಟ್ಟು ಬಂದ್ರೆ ಆಯ್ತಪ್ಪ. ಹಂಗೆ ಮಾಡಕ್ಕದ, ಯಾರೋ ಒಬ್ರು ಇರಲೇಬೇಕು. ನಾನು ಒಂದು ಎರಡು ದಿನ ಇದ್ಬಿಟ್ಟು ಬರ್ತೀನಿ ಬವ್ವ ಅಂತಾನೆ. ಹೋಯ್ತೀನಿ, ಹೋಗ್ಬಿಟ್ಟು ಬರ್ತೀನಿ ಬಿಡಿ, ನಸಿ ದಿನ ಬಿಟ್ಕೊಂಡು ನನಗೂ ಮಗ ನೋಡಂಗೆ ಆಯ್ತಾ ಇರ್ತದೆ. ಅಯ್ಯೋ ನೀವಿದ್ರೆ ಸರಿ ಎಲ್ಲನ್ ಮಾಡ್ತೀರಿ, ನೀವೇ ಮಗಿಗೆ ಚೆನ್ನಾಗಿ ನೀರು ಇರ್ತೀರಿ. ಅಯ್ಯೋ ನಿಮಗೆ ಬರೀಕಿಲ್ವಾ, ನಿಮ್ಗಿಂತ ಬಂದದ ನನಗೆ. ಮೂರೈಕ್ಳು ಬಾಣ್ತನ ಮಾಡಿದ್ದೀರಿ, ನಿಮ್ಗಿಂತ ಬೇಕಾ? ಇರಿ ಆಯ್ತು ಹೋಗುರಂತೆ. ಇಲ್ಲ ಇಲ್ಲ ಕಣ್, ಸುಮ್ಮನೆ ಇರ್ಬೇಕ್ತಿಯಮ್ಮ, ಬತ್ತೀವಂತ ಇನ್ನೊಂದ್ಸತಿ. ಇರವ ಸಾಯ್ತ್ರಿ ನೀನಾರ್ವೆ? ಅಯ್ಯೋ ಇಲ್ಲ ಅತ್ತೆ, ಬತ್ತೀವಿ ಬಿಡಿ, ಅವ್ವ ಬಂದಾಗ ನಾನು ಬರ್ತೀನಂತೆ. ಸರಿ ಆಯ್ತು, ಇವತ್ತೇನಾರು ಮಾಡ್ತೀವಿ, ನಾಳೆ ಊಟ ಮಾಡ್ಕೊ ಹೋಗುರಂತೆ. ಏನ್ ತಂದಿರಿ? ಏನು ಬೇಡ ಸುಮ್ಮನಿರಿ. ಅವತ್ತಿಂದ ತಿಂದಿಲ್ವಾ? ಏನು ಬೇಡಕಪ್ ಸುಮ್ಮನಿರಿ. ಸರಿ ಆಯ್ತು, ಸಂದಪ್ಪ ತಿಂದು ಹೋಗೋರಂತೆ. ಏನು ಈಗ ಎಣ್ಣೆ ಸರಿ ನೀರು ತೋಡ್ತೀನಿ. ಹ್ಞೂ ತೋಡಾಗಿ ಸಾರ್ತೀನಂತೆ. ಇದಕ್ಕೆ ಕೂತಿದ್ದಿ ಮನಿಕೋ? ಆಲೆ ಆಗೋಯ್ತಾ ಬಾ ಅಂತ ನಾ ಎದ್ ಕೂತ್ಬಿಟ್ಟಿದ್ಯಲ್ಲ. ಅಯ್ಯೋ ಹಂಗೆ ಎದ್ದು ಎದ್ದು ಕೂತ್ಕೊತಾಳೆ ಮನಿ ಕಳ್ಳೆ ಅವಳು. ಮನಿಕವ? ಅಯ್ಯೋ ಎಲ್ಲ ಬಾಣ್ತಿರುವೆ, ಬರೀ ಮನಿ ಕಳಕ್ ನೋಡ್ತಾರೆ, ನೀನ್ ಯಾಕೆ ಕೂತಿದಿ? ಮನಿಕೋ, ನಿಮ್ಮ ಅತ್ತೆ ಅದೆಲ್ಲ ಮಗಿಗೆ ನಾವು ನೀರು ಐತೀವಿ, ಮನಿಕೋ. ಆಮೇಲೆ ಆದ್ಮೇಲೆ ನೀನು ಈ ಕಳುವಂತೆ ಮಗ್ಗಿಗೆ ಹಾಲು ಕುಡ್ಸಿ ಮನಸ್ಬಿಟ್ಟು. ಹ್ಞೂ ಸರಿ ಅಮ್ಮ ಆಯ್ತು, ಎಣ್ಣೆ ಕೊಡು ಅತ್ತೆಗೆ ಸಾರ್ಲಿ ಮಗ್ಗಿಗೆ, ನೀರು ತೋಡ್ತೀನಿ. ಓನಪ್ಪ ಯಾಕೆ ಅಳೋದು ನೀವು? ಓ ನಿಮ್ಮ ಅಪ್ಪ ಫೋನ್ ಮಾಡ್ತಾನೆ ನೋಡಿಲಿ. ಮಾತಾಡಿಯಾ? ಮಾತಾಡಿ ಪಪ್ಪನ ಜೊತೆ. ಅಲ್ಲೋ ಏನು ಮಾಡ್ತಿದ್ದಿ ಪಪ್ಪ, ನಾನು ನೋಡಕ್ ಬರ್ದೇನೆ ಅಂತ ಕೇಳು ಕೇಳು. ರಾಜ್ ಫೋನ್ ಮಾಡ್ತಿದ್ದಾನತ್ತೆ. ಕನಮ್ಮ ಮಾಡ್ತಾನೆ ಬಾ ಅಂತ ಕರಿತಾನೆ. ಬರ್ತೀವಿ ಇವತ್ತು ಅನ್ನವ.
ಹಲೋ ಅವೋ ಏನು ಮಾಡ್ತಿದ್ದಿ?
ಹೇಳಪ್ಪ. ಇಲ್ಲೇ ಕೂತಿನ್ಕಲ್ಲ ಮಗ ಎತ್ಕೊಂಡು.
ಐದಕ್ಕೆ ಬರೋಗಿಲ್ವವ ಬಾ ಅನ್ನಲ್ಲ ಇವತ್ತು.
ಅಯ್ಯೋ ಬತ್ತೀವ ಹಾಕ್ಲ ನಾಳೆ ನಾಡ್ದು. ಅದೇನಂಗೆ ಒಂದೇ ಸಮ ಬಾ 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 ಅಂದಿ.
ಅವೋ ಬಾ, ಹೋಗಿ ಎಷ್ಟು ದಿನ ಆಯಿತು ನೀನು ಆಸ್ಪತ್ರೆಗೆ ಹೋದಳ, ಹಂಗಿಂದ ಹಂಗೆ ಹೋಗಿದ್ದಿ, ಮನೆ ಕಡೆಗೆ ತಿರುಗಿ ನೋಡಿದ್ಯಾ? ನಂಗೂ ಮಗ ನೋಡಂಗಾಗದೆ, ನಾನು ಹೋಗಿದ್ ಬರ್ತೀನಿ ಬಾ. ಇಲ್ಲ ಅಂಗಡಿ ತಾವು ನೀನಾಗ್ಲಿ ಅಕ್ಕ ಆಗ್ಲಿ ಇರ್ಬೇಡವಾ? ಅಂಗಡಿ ಬಾಕ್ಲಾಕ್ಬಿಟ್ಟು ಬರಕ್ಕದ ಬಾ. ಆಮೇಲೆ ಇನ್ನೊಂದು ವಾರ ಬಿಟ್ಕೊಂಡು ತಿರ್ಗಾ ಹೋಗುವಂತೆ ಬೇಕಾರೆ ನಾನು ಹೋಗಿ ಮಗ ನೋಡ್ಕೊಂಬಂದ್ಬಿಡ್ತೀನಿ, ನನಗೂ ಮಗ ನೋಡಂಗಾಗದೆ.
ಅಯ್ಯೋ ಆಯ್ತು ಬಿಡ್ಲ, ಹ್ಞೂ ಬರ್ತೀನಿ ಹೊತ್ಕೊಂಡ್ ಬಿಡು, ನಾವು ಹೊಂಟ್ಕೊಂಡಿವ್ಕಂತೆ ಸಂಜೆ ಹೊತ್ತಿಗೆ ಬರ್ತೀವಿ.
ಹ್ಞೂ ಸರಿ ಸರಿ ಆಯಿತು ಬಾ. ಆವತ್ತಿಂದ ಬತ್ತಾನ್ ಬತ್ತಾನ ಅಂದ್ಬಿಟ್ಟು ಅಲ್ಲೇ ಉಳ್ಕೊಂಡಿದ್ದಿ.
ಏನು ಮಾಡಿಯಪ್ಪ, ಮಗಿನ ಮಕ ನೋಡಿದ್ರೆ ಬರೋಕ್ಕೆ ಮನ್ಸಿಲ್ಲ, ಇಲ್ಲೇ ಇರೋ ನಾನು ಆಯ್ತದೆ.
ಓಹೋ ಅದಕ್ಕೆ ಅಲ್ಲೇ ಉಳ್ಕೊಬಿಟ್ಟಿಯಾ? ಬಾ, ಹ್ಞೂ ಒಂದು ವಾರ ಬಿಟ್ಕೊ ಹೋಗುವಂತೆ.
ಹ್ಞೂ ಸರಿ ಸರಿ ಆಯಿತು, ಬರ್ತೀನಂತೆ ಬಿಡ್ಲ ಇವತ್ತು ಸಂಜೆ ಹೊತ್ತಿಗೆ ಬರ್ತೀವಿ. ಹ್ಞೂ ಬರ್ವೆ ಬಿಡ್ ನಾಳೆಗೆ ನೀನು.
ಹ್ಞೂ ಸರಿ ಸರಿ, ಅದಕ್ಕೆ ಮಾಡಿದೆ. ಏನು ಮಾಡ್ತಿದ್ದದು ಮಗ?
ಇಲ್ಲೇ ತೊಡೆ ಮೇಲೆ ಹಾಕ ಕೂತೀನಿ, ಎಣ್ಣೆ ಸಾವಿರ ನೀರು ಬೇಕು ಇವಾಗ.
ಹ್ಞೂ ಸರಿ ಸರಿ ಆಯಿತು, ಬನ್ನಿ ಮತ್ತೆ.
ಊಟ ಮಾಡ್ದ? ಏನು ಮಾಡ್ದೆ?
ಅಯ್ಯೋ ಏನು ಮಾಡಾನೆ, ಮನೇಲಿ ಏನೂ ಮಾಡ್ಕೊಂಡಿದ್ದಿಲ್ಲ, ಹೋಟೆಲ್ ತಂದು ತಿಂದೆ. ಅದೇನು ಹೋಟ್ಲ್ ಊಟ ತಿನ್ನಕ್ಕೆ ಹೋಯ್ಕಿಲ್ಲ ಬವ್ವ. ಒಬ್ರಾರು ಇಲ್ಲ ಅಡುಗೆ ಮಾಡೋಕೆ ಇಬ್ಬರು ಅಲ್ಲೇ ಕೂತಿದ್ದೀರಿ. ನೀವತ್ತು ಎಷ್ಟೊತ್ತಾದ್ರೂ ಅಲ್ಲೇ ಉಳ್ಕೋಬೇಡಿ.
ಇಲ್ಲೇ ಇಲ್ಲ ಕಣ್ಬಿಡಪ್ಪ, ಬತ್ತೀವತ್ತು.
ಹ್ಞೂ ಸರಿ. ರಾಣಿ ರಾಣಿ ಏನು ಮಾಡ್ತಿದ್ದಾಳು?
ಇಲ್ಲೇ ಅವಳೆ.
ಹ್ಞೂ ಸರಿ ಬಿಡು, ಆಯ್ತು, ಆಮೇಲೆ ಫೋನ್ ಮಾಡ್ತೀನಿ ಅವಳಿಗೆ.
ಹಾಂ ಸರಿ ಆಯಿತು, ಬತ್ತಿ ಕಣ್ಬಿಡು. ಮಧ್ಯಾಹ್ನಕ್ಕೆ ಏನಾರು ಮಾಡ್ಕೊ ಊಟ ಮಾಡು, ಇಲ್ಲ ಹೋಟೆಲ್ ತಗೊಂಡು ಒಂದು ಟೈಮು. ಸಂಜೆ ಹೊತ್ತಿಗೆ ಬರ್ತೀವಿ.
ಹಾಂ ಹಾಂ ಸರಿ ಸರಿ ಬನ್ನಿ.
ನೋಡವ, ನಿಮ್ಮಪ್ಪ ಫೋನ್ ಮಾಡ್ತಾನೆ, ಬಾ ನನ್ನ ಮಗನ್ ನಾನು ನೋಡಕ್ ಹೋಗ್ಬೇಕಂತ. ಹೋಗ್ತೀನಿ, ಒಂದು ವಾರ ಬಿಟ್ಕೊಂಡ್ ಬರ್ತೀನಿ ಆಯ್ತಾ? ಮ್ವಾ, ಬಂಗಾರ ಇದು. ಸರಿಯಾಗಿರು ರಾಣಿ, ಒಂದು ಒಂಬತ್ತು ತಿಂಗಳು ಅಚ್ಚುಕಟ್ಟಾಗಿ ಬಾಣ್ತನ ಮಾಡಿಸ್ಕೊ. ನೋಡ್ತೀನಿ ನಿಮ್ಮ ಅವ್ವಂಗಂಗೆ ಅಂತೀನಿ, ಒಂದು ಆರು ತಿಂಗಳಾದ್ಮೇಲೆ ಕಳ್ಸ್ಕೊಡಿ ಅಂತ. ನನಗೂ ಮಗ ಬಿಟ್ಟಿರಕ್ಕಾಯ್ಕಿಲ್ಲ, ಒಂದು ಐದು ತಿಂಗಳಾದ್ರೆ ಸಾಕು, ಅಲ್ಲಿ ಕರ್ಕೊಯ್ತೀನಿ ಅಂತ ಅಂತೀನಿ. ಏನಂದದು ನಾನು ಮಾಡ್ತೀನಿ ನಿಮ್ಮ ಅವನಂಗೆ ಕಂತೆ. ನೋಡಕ್ಕಾಯ್ತದ ಬಿಡತ್ತೆ, ಬಂದೋದ್ಮೇಲೆ ಬನ್ನಿ ನೀವು ತಿರ್ಗವ. ಹ್ಞೂ ಆಯ್ತು, ಬರ್ತೀನಿ ಬಿಡು. ಜಾಪಾನ, ಈಗ ಕೊರೆಗಾಲ, ಏನು ಚಳಿ ಹೊಸಿಯಾ ಹೋಗವ, ಬೆಚ್ಚಗಿರ್ಸು. ಕಾಲ್ ಚೀಲ ಸ್ವೆಟ್ರು ಟೋಪಿ ಕೈಗೆಲ್ಲ ಹಾಕಿ ಬೆಚ್ಚ ಮನಸ್ಸು. ನೀನು ಅಷ್ಟೇ, ಕಾಲಕ್ಕೆ ಸಾಕು ಸಾಕು. ನೀನು ಯಾಕಂಗೆ ಒಂದು ಸ್ವೆಟ್ರಿ ಕಂಡಿದ್ಯಾ, ಕಾಲು ಕಾಲ್ ಚೀಲ ಹಾಕಿದ್ಯಾ, ನೀನು ಬೆಚ್ಚಗಿರ್ಬೇಕು. ಅದು ಇದು ತಿನ್ನಕ್ಕೆ ಹೋಗ್ಬೇಡ. ವೈ ಏನು ಕೊಡ್ತದೆ ಏನು ಹೇಳ್ತದೆ ಹಂಗಿರು. ಕಟಾಕ್ ಬಾಣ್ತನ ಮಾಡಿಸ್ಕೊ, ಅಪರೂಪಕ್ಕೆ ಆಗದೆ. ಮಗಿಗೆ ಶೀತ ಗೀತ ಕೆಮ್ಲು ಗಿಮ್ಲು ಮಾಡಿಸ್ಬೇಡ, ಅದು ಇದು ತಿಂದಿ ಸರಿಯಾ? ಬಾಯಿ ರುಚಿ ಅನ್ಕೊಂಡು ಏನೇನೋ ತಿನ್ಬೇಡ. ವೈ ಏನು ಕೊಡ್ತದೆ ತಿನ್ಕೊಂಡು ಆ, ಜಾಪಾನಾಗಿರು ಸರಿಯವ? ಹ್ಞೂ ಸರಿ ಅತ್ತೆ, ಆಯಿತು. ನಾನು ಬರ್ತೀನಿ ಅವಾಗವಾಗ. ಓಡಾಡ್ಬೇಡ ಜಾಸ್ತಿ ಗಾಳಿಲಿ, ಯಾವಾಗಲೂ ತಲೆಗೆ ಬಟ್ಟೆ ಕಟ್ತಂಗೆ ಒತ್ತಿ ಹಾಕೋ ಕಿವಿಗೆ, ಆಮೇಲೆ ಬಟ್ಟೆ ಕಟ್ಕೊ. ಬಿಸಿನೀರೇ ಕುಡಿ ಯಾವಾಗಲೂ, ಆರೋದ್ರೂ ಕುಡಿಬೇಡ. ಬಾಟ್ಲು ಬರ್ತಾವಲ್ಲ ಬಿಸಿನೀರು ನಾವು, ಅದಕ್ಕೆ ಮಡಿಕೊಂಡು ಕುಡಿ. ಹ್ಞೂ ಆಯ್ತೆ ಕಂದ್ಬಿಡಿ, ಅದರಲ್ಲೇ ಕುಡಿಯೋದು. ಅಯ್ಯೋ, ನಿಮ್ಮ ಅವ್ವ ಎಣ್ಣೆ ಸಾವಿರ ಅಂತೂ ಕುಡಿಲಿ, ಎಣ್ಣೆ ಸಾವಿರ ತಿನ್ ಮಗಿಗೆ ನೀರು ಅದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.